ಕಲ್ಮೇಶ್ ಸರ್ ಡೊಳ್ಳಿನ ಪದ ಬರೀತಾರ, ಭಜನಾ ಬರೀತಾರ, ಜಾನಪದ ಬರೀತಾರ, ಡಿಜೆ ಬರೀತಾರಂದ. ಅಂದ್ರೆ ಡಿಜೆ ಅಂದ್ರೆ ಇದು ಹೆಂಗಂತಂದ್ರ ಮಗಲಾನ ಮ್ಯಾಲ ಚುಚ್ಚಿದಂಗ ಇದು.
ಆ ಮೊದಲೆಲ್ಲ ಬರೋಬರಿ ಹೇಳ್ರಿ.
ಹಾ.
ಆ ಡಿಜೆ ಅನ್ನೋದನ್ನ ಒಳಗೆ ಟಿಸಲ್ ಬಿಟ್ರಿ ಈಗ ನಮ್ಮ ಕಡೆ.
ಸರ್, ನೀವು ಎವರಟ್ಟಿ ಹೋಗ್ಸಿದನ್ನ ಭಕ್ತಿಗೀತೆ ಹಾಡಿದ್ರಿ.
ಹೌದು.
ಹೋಗ್ಸಿದ ಮತ್ತೆ ಯಾಕಂದ್ರೆ ಭಕ್ತಿಗೀತೆ ಹಾಡಿದ್ರಿ.
ಹೌದು.
ಕುಂಬಾರ ಹಳದ ಮಹಾರಾಷ್ಟ್ರದ ಭಕ್ತಿಗೀತೆ ಹಾಡಿದ್ರಿ.
ಹೌದು.
ನಿಮ್ಮ ಧ್ವನಿ ನೋಡಿದ್ರೆ SP ಬಾಲಸುಬ್ರಹ್ಮಣ್ಯಮನ ಬಾಯಂದ ಥೇಟ್ ಉಚ್ಚಿ ಬಂದಿರತಕ್ಕಂಥ ನಿಜವಾದ ಕಲಾವಿದ ಯಾರಿದ್ರೆ ನಾ ಹೆಮ್ಮೆದಿಂದ ಹೇಳ್ತಾರೆ, ಹೋಗ್ಸಿದ ಕ್ಷೇತ್ರದಾಗ ಕುಂಬಾರ ಲಿಂಗಪ್ಪ ಮಾಸ್ತರ್ ಬಂಧುಗಳು.
ಹೌದು. ಹೌದು. ಮಧುರ ಕಂಠ, ಮಧುರ ಕಂಠ.
ನಾ ನಿಮ್ಮ ಮಟ್ಟ ಮನೆ ಒಳಗಿರ್ಲಿ, ನಮ್ಮ ಮಟ್ಟ ಮನೆಯಾಗಿರ್ಲಿ,
ಎಲ್ಲ ಒಂದೇ ಅಂತ ಹೊಂಟೇವಿ.
ಶಾನ್ಯಾರಿಗೆ ಶಾನೆ ಅಲ್ಲಕ್ಕ ಏನ ನಮ್ಮ ಅಪ್ಪನ ಗಂಟು ಹೋಗಂಗಿಲ್ಲ.
ಹೌದು, ಲೋಕಮಾಯಿಟ್ಟು.
ನಂದೇ ಹೇಳ್ತಾನೆ, ಶಿವನು ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲಾರ ಮನೆಯಾಗ ಇಲ್ಲೊಂದು ಕೊರತೆ ಮಾಡಿ ಬಿಟ್ಟಾನ.
ಹೌದಪ್ಪ. ಒಂದೊಂದು ಕೊರತೆ ಇರತ್ತದ.
ಶಿವನು ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲಾರ ಮನೆಯಾಗ ಇಲ್ಲೊಂದು ಕೊರತೆ ಮಾಡಿ ಬಿಟ್ಟಾನೋ.
ಹೌದಪ್ಪ.
ಸರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ.
ಸರ್ಕಾರ ಇಲ್ಲ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನ, 136 ಸೀಟ್ ಕೊಟ್ಟಾನ.
ಖರ್ಚು ಮಾಡಿ ಕುರ್ಚಿ ಕರ ಮತ್ತೊಬ್ರಿಗೆ ಬಿಟ್ಟಾನೋ.
ಹಂಗ ಮಾಡಬೇಡ, ಒಟ್ಟ ತಪ್ಪುದಿಲ್ಲ.
ಹೆಣ್ಣು ಮಕ್ಕಳ ಕಣ್ಣು ಕುಕ್ಕಗ ಬಣ್ಣ ನೆಟ್ಟಾನೋ.
ಬಣ್ಣ ನೆಟ್ಟಾನ.
ಹೆಣ್ಣು ಮಕ್ಕಳ ಕಣ್ಣು ಕುಕ್ಕಗ ಬಣ್ಣ ನೆಟ್ಟಾನೋ. ಲಪ್ಪಂಗ ರಾಜ ನಂತ ಹುಡುಗರು ಬೆನ್ನಿಗೆ ಬಿಟ್ಟಾನ.
ಹೌದು, ಬರೇ ಹಿಂದೆ ಚೀಳಾಕ ಹುಡುಗರು ಅವು.
ಅದಕ್ಕೆ ಮತ್ತೊಂದು ಮತ್ತೆ ಬುದ್ಧ ಮುತ್ತಪ್ಪನ ಸಾವುಕಾರ ಮನ್ಯಾಗ ಸೈಲಾರ್ದಂಗ ನೋಟ್ ಒಟ್ಟಾನೋ.
ಕೋಟಿಗಟ್ಲೆ ನೋಟು ಕೊಟ್ಟಾನು.
ಆ ನೋಟ್ ತುಡುಗ ಮಾಡಕ ನಿಮ್ಮಂತ ಹುಡುಗರ್ನ ಬಿಟ್ಟಾನ.
ಕಳ್ಳರು.
ನೋಡು ಮುತ್ತಪ್ಪನ.
ನಮ್ಮಂತವ್ರು ತುಡು ಮಾಡಲ್ಲಪ್ಪ.
ತುಡು ತಿನ್ನು ಹೆಣ್ಮಕ್ಳು ಕುಡ್ಕ ಗಂಡನ ಕೊಟ್ಟಾನೋ.
ಇದೇ ಬೇಡ ಇದನ್ನ.
ದಿವಸ ಹೊಟ್ಟಿಗಾಗಿ ಗೇಂಡು ಬಟ್ಟಿಗಾಗಿ ಮಂದಿ ಹೊಲ್ದಾಗ ದುಡ್ಕೊಂಡು ಬರು ನಮ್ಮ ಮೌನ ಬಳಗ ತಾಯಿ ಹೆಸರು ತರಬೇಕು, ತಂದೆ ಹೆಸರು ತರಬೇಕು, ಅತ್ತಿ ಮಾವನ ಹೆಸರು ತರಬೇಕಂತೇಳಿ ಒತ್ತಿ ಗಂಡ ಕುಡಿದ್ರು ಕೂಡ ಕುಡುಕಲ ಕೆಡಕಂತೆ ಬಾಳೆ ಮಾಡ್ಬೇಕಂತೇಳಿ ಸಂಸಾರ ಮಾಡಕಂತ ಹೆಣ್ಮಗಳು.
ಹೌದಪ್ಪ, ಹೌದು.
ದುಡು ತಿನ್ನು ಹೆಣ್ಣಿ ಕುಡುಕ ಗಂಡನ ಕೊಟ್ಟಾನ.
ಹೌದಪ್ಪ, ಹೌದು.
ಮಾನವಂತರ ಮನ್ಯಾಗ ಸೊಸಿನ ಇಟ್ಟಾನ.
ಮಾನವಂತರ ಮನೆ ರಗಡೆ ಶ್ರೀಮಂತದ ಸೊಸಿ ಸೊಕ್ಕಿನಕ್ಕಿ.
ನೋಡ್ರಿ, ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ, ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ. ಕಾಸ ಒಂದೇ ತಾಯಿ ಮಕ್ಕಳ ಇಬ್ರು ಕರೆ ಸಂಗನಿಗಿಂತ ಸ್ವರ ಕಲ್ಮೇಶ ಕಮ್ಮ ಇಟ್ಟಾನ.
ಹೌದು.
ನಮ್ ಕಮ್ಮ ಐತಿಲ್ರಿ. ಹಾ, ಹಂಗ ಬರ್ಲಿ.
ಯಾವ್ದಪ್ಪ ಕೊನೆ ನೋಡಿ.
ಅಮ್ಮನ ಬಾಳಿಗೆ ನಮ್ಮದೇ ಇರಲು.